ನಮಸ್ಕಾರ ಸ್ನೇಹಿತರೆ, ಭಾಗ್ಯ ಹಾಗೂ ಮನೆಯವರೆಲ್ಲ ತುಂಬಾ ಬೇಸರ ಮಾಡಿಕೊಂಡು ಕೂತಿರ್ತಾರೆ. ಅದೇ ಸಮಯಕ್ಕೆ ಒಂದು ಕಾಲ್ ಬರುತ್ತೆ. ಅದನ್ನ ಅವಳು ರಿಸೀವ್ ಮಾಡಲು ಸ್ಕ್ರೀನ್ ನೋಡಿದಾಗ ಗೊತ್ತಾಗುತ್ತದೆ ಅದು ಶ್ರೇಷ್ಠ ಅಂತ. ನಂತರ ಕುಸುಮ ಹೇಳುತ್ತಾಳೆ ಲೌಡ್ ಸ್ಪೀಕರ್ ಇಡು ಅಂತ. ನಂತರ ಭಾಗ್ಯ ಕಾಲ್ ರಿಸೀವ್ ಮಾಡಿ ಲೌಡ್ ಸ್ಪೀಕರ್ ಇಡುತ್ತಾಳೆ. ಇಟ್ಟ ನಂತರ ಆ ಕಡೆಯಿಂದ ಶ್ರೇಷ್ಠ ಮಾತನಾಡುತ್ತಾಳೆ. ಭಾಗ್ಯ, ನನ್ನ ಹಣದ ವಿಚಾರ ಏನಾಯ್ತು? ಎಲ್ಲ ಅರೇಂಜ್ ಆಗಿದೆ ಅನ್ಕೊಂತೀನಿ, ಆಗಿಲ್ಲ ಅಂತ ಮಾತ್ರ ಹೇಳ್ಬೇಡ, ಯಾಕಂದ್ರೆ ನಾನು ತುಂಬಾ ಕೆಟ್ಟ ಪರಿಸ್ಥಿತಿಯಲ್ಲಿ ಇದ್ದೀನಿ ಎಂದು ಹೇಳುತ್ತಾಳೆ. ಆಗ ಅವಳು ಹಾ ಶ್ರೇಷ್ಠ ಅವರೇ ಅಂತ ರಿಪ್ಲೈ ಮಾಡುವುದರ ಒಳಗಡೆ, ನನಗೆ ನಾಳೆ ಸಂಜೆಯೊಳಗಡೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹಣ ಹಾಕು ಆಯ್ತಾ, ನಾನು ಕಾಯ್ತಾ ಇರ್ತೀನಿ ಎಂದು ಹೇಳುತ್ತಾಳೆ. ಏನು ನಾಳೆನಾ ಅಂತ ಕೇಳುತ್ತಾಳೆ. ಆಗ ಹೌದು ಭಾಗ್ಯ, ನಾಳೆನೆ ಎಂದು ಹೇಳುತ್ತಾಳೆ. ಇದಾದ ನಂತರ ಭಾಗ್ಯ ತಲೆ ಕೆಡಿಸಿಕೊಂಡು ಕಾಲ್ ಕಟ್ ಮಾಡ್ತಾಳೆ. ಆಗಲೇ ತಾಂಡವ್ ಬರುತ್ತಾ ಇರ್ತಾನೆ. ಕಾಲ್ ಮಾಡಿದ್ದು ಶ್ರೇಷ್ಠ ಅನ್ನೋದು ಅವನಿಗೆ ಗೊತ್ತಾಗತ್ತೆ. ತುಂಬಾ ಒಳ್ಳೆ ಕೆಲಸ ಮಾಡಿದ ಶ್ರೇಷ್ಠ, ಒಳ್ಳೆ ಸಮಯಕ್ಕೆ ಕಾಲ್ ಮಾಡಿದ್ಯಾ ಎಂದು ಹೇಳುತ್ತಾನೆ. ನಂತರ ಅವನು ಬಂದು ಏನ್ ಮಾಡ್ತಾ ಇದ್ದೀರಾ ಎಲ್ಲರೂ, ಯಾರಿಗೂ ಒಂದು ವಿಷಯ ನೆನ್ಪಾಗ್ತಾನೆ ಇಲ್ಲ ಎಂದು ಹೇಳುತ್ತಾನೆ. ಆಗ ಏನದು ಎಂದು ಕೇಳುವ ಮುನ್ನ ಕುಸುಮ ಮಾತಾಡ್ತಾಳೆ. ತಾಂಡವ್, ದಯವಿಟ್ಟು ಇಲ್ಲಿ ಬಂದು ಏನೇನಾದ್ರೂ ಮಾತಾಡ್ಬೇಡ, ನಾವೆಲ್ಲ ಮೊದಲೇ ನೊಂದಿದ್ದೇವೆ, ನೀನು ಅದರ ಮೇಲೆ ಬರೆ ಎಳೆಯುವ ಕೆಲಸ ಮಾಡ್ಬೇಡ ಎಂದು ಹೇಳಿರ್ತಾಳೆ. ಆದ್ರೆ ತಾಂಡವ್ ಬಿಡೋದಿಲ್ಲ. ನಾಳೆ ಡೇಟ್ ಏನು ನೆನಪು ಮಾಡ್ಕೊಳ್ಳಿ ಎಂದು ಹೇಳುತ್ತಾನೆ. ಆದ್ರೆ ಉಳಿದವರಿಗೆ ಏನು ವಿಶೇಷ ಅನ್ಸೋದಿಲ್ಲ. ನಂತರ ಅವನೇ ಹೇಳ್ತಾನೆ, ನಾಳೆ ಇ ಎಂ I ಕಟ್ಟೋ ದಿನ, ನೀನು ಅರ್ಧ ಇ ಎಂ I ಕಟ್ತೀನಿ ಎಂದು ಹೇಳಿದ್ದೆ ಭಾಗ್ಯ, ಆ ಮಾತು ನೆನ್ಪಿದ್ಯಾ? ಅದಕ್ಕಿಂತ ಮುಖ್ಯವಾಗಿ ನೀನು ಹಣ ಕಟ್ಟಲು ಆಗಿಲ್ಲ ಅಂದ್ರೆ ಮನೆ ಬಿಟ್ಟು ಹೋಗ್ತೀಯಾ ಅಂತಾನೂ ಹೇಳಿದ್ದೆ, ಅದು ನೆನ್ಪಿದ್ಯಾ ಎಂದು ಕೇಳ್ತಾನೆ. ಆಗ ಎಲ್ಲರಿಗೂ ಶಾಕ್ ಆಗತ್ತೆ. ತನ್ವಿ ಹಾಗೂ ತನ್ಮಯ್ ಕಣ್ಣಿನಲ್ಲೂ ನೀರ್ ಬರುತ್ತೆ. ಅಪ್ಪ ಅಮ್ಮನಿಗೆ ಯಾಕಿಷ್ಟು ತೊಂದರೆ ಕೊಡ್ತಾರೆ, ಈಗ ಹಣ ಇಲ್ಲ ಅಂದ್ರೆ ನಾವೀಗ ಮನೆ ಬಿಟ್ಟು ಹೋಗಬೇಕಾಗುತ್ತದೆ ಎಂದು ಅವರು ಯೋಚನೆ ಮಾಡುತ್ತಾ ಇದ್ದಾರೆ. ತನ್ಮಯ್ ಹಾಗೂ ತನ್ವಿ ಇಬ್ಬರು ತುಂಬಾ ನೊಂದಿದ್ದಾರೆ. ಏನು ಆಗೋದು ಬೇಡ ಅಂತ ಅವರು ಅಂದುಕೊಂಡಿದ್ದಾರೋ, ಆದರೆ ಈಗ ಅದೇ ಆಗುತ್ತಾ ಇದೆ. ಅಪ್ಪ ಅಮ್ಮ ಇಬ್ಬರು ಬೇರೆ ಆಗೋದು ಬೇಡ ಎಂದು ಅವರು ಅಂದುಕೊಳ್ಳುತ್ತಾ ಇದ್ದರು. ಆದರೆ ತಾಂಡವ್ ಆಡಿದ ಮಾತನ್ನು ಕೇಳಿ ಅವರಿಬ್ಬರು ಅಳುತ್ತಾ ಇದ್ದಾರೆ. ಪಪ್ಪ ಮಾಡ್ತಾ ಇರೋದು ಸರಿ ಇಲ್ಲ ಎಂದು ಗುಂಡಣ್ಣನಿಗೂ ಅರ್ಥ ಆಗಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.